ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ? ಭಾಗ್ಯ ಪಾಸ್ ಆಗ್ಬಿಟ್ಲ, ರಿಸಲ್ಟ್ ಬಂದೇ ಬಿಡ್ತು, ಏನಾಯ್ತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ ಇನ್ನು ಹೇಗೆ ಆ ಒಂದು ಇನ್ವಿಟೇಷನ್ನ ಕಾರ್ಡನ್ನು ಎಗರಿಸೋದು ಅಂತ ಯೋಚನೆ ಮಾಡ್ತಿದ್ದಾರೆ. Because ಆ ಕಾರ್ಡು ಆಲ್ರೆಡಿ ಭಾಗ್ಯ ಬ್ಯಾಗಿಂದ ತೆಗೆದು ಸೀರೆ ಒಳಗಡೆ ಸೇರಿಸಿಟ್ಬಿಟ್ಟಿದ್ದಾರೆ. ಯಾವ ಸೀರೆಲಿಟ್ಟೆ ಅಂತ ತಾಂಡವ್ ಯೋಚನೆ ಮಾಡ್ತಿದ್ದಾರೆ. ಈ ಕಡೆ ಹೇಗಾದ್ರೂ ಮಾಡಿ ಅದನ್ನ ತಗೋಬೇಕು ಅನ್ಕೊಳ್ಳುವಷ್ಟರಲ್ಲಿ ಭಾಗ್ಯ ಸೀರೆನ ಮಡ್ಚು ತಂದು ಕುಸುಮ ಅವ್ರ ಕೈ ಕೊಡ್ತಾರೆ. ಕುಸುಮ ಅವ್ರು ಕೂಡ ಇದು ನಂದೇ ಸೀರೆ ಅಲ್ವಾ, ನಂದ್ರಲ್ಲೇ ಇಟ್ಕೋತೀನಿ ಕಬೋರ್ಡಲ್ಲಿ ಅಂತ ತಗೊಂಡು ಹೋಗ್ತಾ ಇದ್ರೆ ಈ ಕಡೆ ಅಮ್ಮನಿಂದನೇ ಉಶಟ್ ಈಗ ಕುಸುಮಾಂಬೆ ಕೈಗೆ ಸೇರ್ಬಿಡ್ತು, ಏನಪ್ಪ ಮಾಡುದು ಅಂತ ಅನ್ಕೊಂಡು ಯೋಚನೆ ಮಾಡ್ತಿದ್ದಾನೆ. ನಂತರ ಆ ಕಡೆ ಶ್ರೇಷ್ಠ ಕೂಡ ಪೂಜಾ ಜೊತೆ ಜಗಳ ಮಾಡ್ಕೋತಿದ್ದಾಳೆ. ನಾಚಿಕೆ ಮಾನ ಮರ್ಯಾದೆ ಇಲ್ವಾ, ಇನ್ನೊಬ್ರು ಮನೆಗೆ ಬಂದಿದ್ಯಲ್ಲ ಈ ರೀತಿ ಅಂತ ಕೇಳ್ತಿದ್ರೆ ಇನ್ನೊಬ್ರು ಸಂಸಾರನೇ ಹಾಳು ಮಾಡೋಕ್ ಮುಂದಾಗಿರೋ ನಿನ್ಗೆ ನಾಚಿಕೆ ಮಾನ ಮರ್ಯಾದೆ ಇಲ್ಮೇಲೆ ನನ್ನೇನು ಕೇಳ್ತಿರೋದು, ನಾನೇನು ಊಟಕ್ಕೋಸ್ಕರ ಈ ಮನೇಲಿಲ್ಲ, ನೀನು ನನ್ನ ಭಾವನಿಂದೆ ತಿರ್ಗೋದನ್ನ ಬಿಟ್ರೆ ಆ ಕ್ಷಣನೇ ನಾನು ಇಲ್ಲಿಂದ ಹೋಗ್ತೀನಿ, ಜಸ್ಟ್ ಟ್ರೈಲರ್ ನೋಡಿದ್ಯಾ ಅಷ್ಟೇ, ನೀನು ಕೂಡ ಪಿಕ್ಚರ್ ಬಾಕಿ ಇದೆ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಈ ಕಡೆ ವೇದಾಂತ ನುಡಿತಿದ್ದಾಳೆ ಪೂಜಾ. ಅದಕ್ಕೆ ಈ ಕಡೆ ಏನಪ್ಪ ಭೂತದ ಬಾಯಲ್ಲಿ ವೇದಾಂತ ಅಂತ ನಿನ್ನೆ ಹೇಳಿದಾಗ ಈಗ ನಿನಗೆ ನನಗೆ ಹೇಳ್ಬೇಕು ಅಂತ ನೆನಪಾಗ್ತಿದೆ. ನನ್ನ ವಿಷಯದಲ್ಲಿ ಹೇಳ್ದೆ ಅಲ್ವಾ, ನೀನೇನ್ ಸಾಚಾನ, ಇವತ್ತು ನಿಮ್ಮ ಅಕ್ಕ ಎರಡು ಲಕ್ಷ ರೂಪಾಯಿಗೆ ಕಷ್ಟ ಪಡ್ತಿದ್ದಾಳಲ್ಲ, ಆ ದುಡ್ಡನ್ನ ಕದ್ದಿದ್ ಯಾರು ಅಂತ ನಂಗೆ ತುಂಬಾ ಚೆನ್ನಾಗಿ ಗೊತ್ತದೆ, ಅದನ್ನ ನೀನೇ ಮಾಡಿದ್ದು ಅಂತ ಕೂಡ ಗೊತ್ತದೆ. ಭೂತದ ಬಾಯಲ್ಲಿ ಭಗವದ್ಗೀತೆ ಮಾತು ಯಾಕೆ ಆಡ್ತಿದ್ಯಾ ಅಂತ ಶ್ರೇಷ್ಠ ಹೇಳಿದ ತಕ್ಷಣ ನಿನ್ಗ್ಯಾರು ಹೇಳಿದ್ದು ಇದನ್ನ ಅಂತ ಪೂಜಾ ಕೇಳ್ತಿದ್ದಾಗ್ಲೇ, ನೀನ್ ಕೇಳ್ತಿದ್ದಾಗ್ಲೇ ಅರ್ಥ ಆಗ್ತಿದ್ಯಲ್ಲ, ಇದನ್ನೆಲ್ಲ ಯಾರು ಹೇಳ್ಬೇಕಾಗಿಲ್ಲ, ಇದೆಲ್ಲ ಸತ್ಯ ಅಂತ, ನೀನ್ ಮಾಡಿದ್ ಸತ್ಯ ಅಂತ, ಮೊದ್ಲು ನೀನ್ ಸರಿಯಾಗಿದ್ಯಾ ನೋಡ್ಕೊ ಅಂತ ಹೇಳಿ ಶ್ರೇಷ್ಠ ಚಂಪ್ ಕೊಟ್ಟು ಹೋದ್ರೆ ಇದೆಲ್ಲ ಇವಳಿಗೆ ಗೊತ್ತಾಯ್ತು ಅಂತ ಹೇಳಿ ಯೋಚನೆ ಮಾಡ್ತಿದ್ದಾಳೆ ಪೂಜಾ. ನಂತರ ಈ ಕಡೆ ಅಕ್ಕಂಗೆ ಕಾಲ್ ಮಾಡ್ತಾಳೆ. ಅಕ್ಕಂಗೆ ಕಾಲ್ ಮಾಡಿ ಅಕ್ಕ ಹೇಗಿದ್ಯಾ ಅಂದದಕ್ಕೆ ಚೆನ್ನಾಗಿದ್ದೀನಿ, ನೀನ್ ಹೇಗಿದ್ಯಾ ಅಂತ ಕೇಳಿದಕ್ಕೆ ನಾನು ಆರಾಮಾಗಿದ್ದೀನಿ ಅಕ್ಕ, ಅಲ್ಲಿ ಎಲ್ಲ ಹೇಗಾಗ್ತದೆ, ಜೊತೆಗೆ ದುಡ್ಡಿನ ವ್ಯವಸ್ಥೆಗೆ ಏನು ಮಾಡಿದೆ ಅಂದಾಗ ಏನೋ ಮಾಡಬೇಕು, ಯೋಚನೆ ಮಾಡಲೇಬೇಕಲ್ವಾ ಅಂತ ಹೇಳ್ತಿದ್ದಾರೆ ಭಾಗ್ಯ. ಮನೆಯವ್ರ ದುಡ್ಡೇನೋ ಬಿಡು, ಆದರೆ ಹೊರಗಡೆ ಶ್ರೇಷ್ಠ ಅವ್ರ ದುಡ್ಡನ್ನ ಹೇಗೆ ತೀರಿಸ್ತೀಯ ಅಂದಾಗ ತೀರ್ಸೋಕೆ ವ್ಯವಸ್ಥೆ ಮಾಡಲೇಬೇಕಾಗಿದೆ ಏನಾದರೂ ಅಂತ ಭಾಗ್ಯ ಹೇಳ್ತಿದ್ದಾರೆ. ಅಕ್ಕ ನಿನಗೆ ಹೇಗೆ ದುಡ್ಡು ಕೊಟ್ಟರು ಅವರು, ಆಗಂತೂ ಆನ್ಲೈನ್ ಪೇಮೆಂಟ್ ಇತ್ತಿಲ್ಲ ಅಲ್ಲಿ, ಅಂದಮೇಲೆ ಹೇಗೆ ದುಡ್ಡು ಕೊಡೋಕ್ಕಾಯ್ತು ಅಷ್ಟು ಹಾರ್ಡ್ ಕ್ಯಾಶ್ನ ಅಂತ ಕೇಳಿದಕ್ಕೆ ಅವ್ರೇನು ಆನ್ಲೈನಲ್ಲಿ ಏನು ಪೇಮೆಂಟ್ ಮಾಡಲಿಲ್ಲ, ಕೈಗೆ ದುಡ್ಡು ತಂದು ಕೊಟ್ಟರು ಅಂತ ಭಾಗ್ಯ ಹೇಳಿದ ತಕ್ಷಣ ಈ ಕಡೆ ಪೂಜಾಗೆ ನೆನಪಾಗುತ್ತೆ, ನಾವಿಬ್ರು ಅಲ್ಲಿ ಹೋಗಿ ದುಡ್ಡು ತೆಗೆದು ನೋಡಿದಾಗ ಅಲ್ಲಿ ದುಡ್ಡಿರಲಿಲ್ಲ ಅಂತ ನೆನಪಾಗಿದೆ. ತಡ ಈ ಕಡೆ ಅಕ್ಕ ನಾನು ಆಮೇಲೆ ಕಾಲ್ ಮಾಡ್ತೀನಿ ನಿನಗೆ ಅಂತ ಹೇಳಿ ಕಾಲ್ ಕಟ್ ಮಾಡಿಬಿಡ್ತಾಳೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಖಂಡಿತ ಶ್ರೇಷ್ಠನೇ ನಾವಿಟ್ಟಿರೋ ದುಡ್ಡನ್ನ ಎಗರಿಸಿ ಅಕ್ಕನ ದುಡ್ಡನ್ನ ಅಕ್ಕಂಗೆ ಕೊಟ್ಟು ಇವತ್ತು ಸಾಲ ಅಂತ ಹೇಳ್ತಿದ್ಯಾ, ಇವತ್ತೇನಾದ್ರೂ ನಾನು ಈ ಕೆಲಸ ಮಾಡಿಲ್ಲ ಅಂದಿದ್ರೆ ನಿಂಗೆ ಸರಿಯಾಗಿ ಗ್ರಹಚಾರ ಬಿಡಿಸ್ತದೆ, ನಾನು ಮಾಡಿರೋ ಒಂದು ತಪ್ಪು ಇವತ್ತು ನಾನು ಈ ರೀತಿ ಕುತ್ಕೊಳ್ಳೋ ಕಾರಣ ಆಗದೆ, ಅವತ್ತು ನಾನು ಮಾಡಿದ ತಪ್ಪು, ಅದು ಒಂದು ತಪ್ಪು ಮಾಡದೇ ಇದ್ದಿದ್ರೆ ಇಷ್ಟೆಲ್ಲ ಕೂಡ ಆಗ್ತಾನೆ ಇರಲಿಲ್ಲ ನಾನೀಗ ಹೇಗೋ ಇವಳಿಗೆ ಚುಮ್ಮ ಕೊಟ್ಟು ಮಾತಾಡ್ಬೋದಿತ್ತು ಅಂತ ಅನ್ಕೋತಾಳೆ. ಅಷ್ಟರಲ್ಲಿ ಸುಂದ್ರಿ ಭೂತ ಥರ ಎದುರಿಸ್ತಾರೆ. ನನ್ಗೆ ಯಾವ್ದೂ ಕೂಡ ಪುರ್ಸೊತ್ತಿಲ್ಲ ಇದನ್ನೆಲ್ಲ ಯೋಚನೆ ಮಾಡಿ ತಮಾಷೆ ಮಾಡೋದಕ್ಕೆ. ಯಾಕಂದ್ರೆ ಆ ಶ್ರೇಷ್ಠ ನನ್ನ ಅಕ್ಕನ ಜೀವನನ ಹಾಳು ಮಾಡೋಕ್ಕೂ ಮುನ್ನ ನನ್ನ ಅಕ್ಕನ ಜೀವನನ ಹೇಗಾದ್ರೂ ಮಾಡಿ ಸರಿ ಮಾಡಬೇಕು ಅನ್ನೋದೇ ನನ್ನ ಇಂಟೆನ್ಷನ್ ಅಂತ ಪೂಜಾ ಹೇಳ್ತಿದ್ದಾಳೆ. ಈ ಕಡೆ ಶ್ರೇಷ್ಠ ತಾಂಡವ್ಗೆ ಕಾಲ್ ಮಾಡಿ ಮಾತಾಡ್ತಿದ್ರೆ ಈ ಕಡೆ ತಾಂಡವ್ ಫುಲ್ ಟೆನ್ಷನ್ ಅಲ್ಲಿದ್ದಾನೆ. ಜೊತೆಗೆ ಇನ್ನೂ ಕೂಡ ಇನ್ವಿಟೇಷನ್ ಕಾರ್ಡ್ ತೆಗ್ದಿಲ್ಲ ಅಂತ ಗೊತ್ತಾಗ್ತಿದ್ದಾಗೆ ಈ ಕಡೆ ಶ್ರೇಷ್ಠ ಭಾಗ್ಯನ ದಡ್ಡಿ ಅಂತ್ಯ, ನೀನೇನ್ ಸಾಚಾನ, ನಿನ್ನಿಂದ ಒಂದು ಇನ್ವಿಟೇಷನ್ ಕಾರ್ಡ್ನೇ ತೆಗಿಯಕ್ಕಾಗಿಲ್ಲ ಅಂತ ರೇಗ್ತಿದ್ದಾಳೆ. ಈ ಕಡೆ ಭಾಗ್ಯ ಬ್ಯಾಗಿಂದ ತೆಗ್ದಿದ್ದಾಯ್ತು, ಈಗ ಸೀರೆ ಒಳಗಡೆ ಸೇರ್ಕೊಂಡಿದೆ. ಆ ಕುಸುಮಾಂಬೆ ಸೀರೆ ಒಳಗಡೆ ಏನ್ ಮಾಡುದು ಅಂತಾನೆ ಗೊತ್ತಾಗ್ತಿಲ್ಲ. ಇದೆಲ್ಲದಕ್ಕೂ ನೀನೇ ಕಾರಣ, ನೀನ್ ಫೋಟೋ ಹಾಕ್ಸಿದ್ರಿಂದಾನೇ ಇಷ್ಟೆಲ್ಲ ಅವಾಂತರ ಆಗಿರೋದು ಅಂತ ಕೋಪ ಮಾಡಿ ಕಾಲ್ ಕಟ್ ಮಾಡಿದ ತಕ್ಷಣ ಈ ಕಡೆ ಕುಸುಮಾ ಆಂಟಿ ಬ್ಯಾಗ್ ಸೀರೆಲಿ ಇನ್ವಿಟೇಷನ್ ಕಾರ್ಡ್ ಸೇರ್ಕೊಂಡಿದೆ ಅಂದ ತಕ್ಷಣ ಶ್ರೇಷ್ಠಗೂ ಕೂಡ ಟೆನ್ಷನ್ ಶುರುವಾಗುತ್ತೆ. ನಂತರ ಹೇಗಾದ್ರೂ ಮಾಡಿ ತೆಗಿಬೇಕು ಅನ್ಕೊಂಡಿದ್ದೆ. ಅಮ್ಮನ ರೂಮ್ ಹತ್ರ ಬಂದ ತಕ್ಷಣ ಏನು ನನ್ನ ರೂಮ್ ಹತ್ರ ಯಾಕೆ ಬಂದಿದ್ಯಾ ಅಂತ ಕೇಳ್ತಿದ್ದಾರೆ. ಸೀರೆನ ಕಬೋರ್ಡ್ಗೆ ಹಾಕಿ ಲಾಕ್ ಮಾಡ್ತಾರೆ. ಈ ಕಡೆ ರೀ ಇವ್ರಿಗೆ ಗೊತ್ತೇ ಆಗಲ್ಲ, ಎಷ್ಟ್ ಸತಿ ಹೇಳಿದ್ರು ಈ ಪಕ್ಕದ ಮನೆಯವ್ರಿಗೆ ಕೆಂಪು ಲೈನು ಅಷ್ಟು ದೊಡ್ಡಕ್ಕೆ ಹಾಕಿದ್ರು ಕೂಡ ಲೈನ್ ದಾಟಿ ಬರ್ತಿರ್ತಾರೆ, ಅದಕ್ಕೆ ಹುಷಾರಾಗಿ ನೋಡ್ಕೊಳ್ಳಿ ಲೈನ್ ದಾಟ್ತಿರೋ ಹಾಗೆ ಅಂತ ಇರಿಟೇಟ್ ಮಾಡ್ತಾರೆ ಅಮ್ಮ. ನಂತರ ಈ ಕಡೆ ಕೂತ್ಕೊಂಡಿರ್ತಾರೆ ಕುಸುಮ ಅವರು. ಪೇಪರಲ್ಲಿ ಒಂದು ವಿಷಯ ಬಂದಿರುತ್ತೆ, ಅದನ್ನೇ ಯೂಸ್ ಮಾಡ್ಕೊಂಡು ಏಳು ದಿನ ನಾನು ಭಜನೆಗೆ ಹೋಗ್ಬೇಕು ನೋಡಿ, ನಾನು ಹೋಗೋ ಭಜನೆ ಪೇಪರಲ್ಲಿ ಕೂಡ ಬಂದಿದೆ ಅಂತ ಹೇಳ್ತಿದ್ದಾರೆ. ಇದಕ್ಕೆ ಭಾಗ್ಯನೂ ಕೂಡ ಕರ್ಕೊಂಡು ಹೋಗುವ ಅಂತದಾಗ ಈ ಕಡೆ ಭಾಗ್ಯನ ಕರೆದು ನೀನು ಹೋಗಮ್ಮ ಅಂತಾರೆ. ಈ ಕಡೆ ಭಾಗ್ಯ ಏನಪ್ಪ ಮಾಡುದು, ಅತ್ತೆ ಜೊತೆ ಹೇಗೆ ಹೋಗೋಕ್ಕಾಗತ್ತ, ಹೋಟೆಲ್ಗೆ ಹೋಗ್ಬೇಕು ಅಂತ ಅನ್ಕೋತಿದ್ರೆ ಈ ಕಡೆ ಕುಸುಮ ಅವರು ಬೇಡ, ಭಾಗ್ಯ ಬಂದ್ರೆ ಹೋಟೆಲ್ಗೆ ಹೋಗೋದು ಕಷ್ಟ ಆಗತ್ತೆ, ನೆಪ ಹೇಳ್ಕೊಂಡು ನಾನು ಹೋಗ್ತಿದ್ದೀನಿ ಅಂತ ಅವ್ರು ಅನ್ಕೋತಾರೆ. ಭಾಗ್ಯ ಯಾಕೆ ಅಂದಾಗ, ಯಾಕೆ ನಮ್ಮ ಭಾಗ್ಯಗೂ ಕೂಡ ನಿನ್ಗಿಂತ ಜಾಸ್ತಿ ಭಕ್ತಿದ, ಅವಳು ಕೂಡ ಸ್ಕೂಲು ಅದು ಇದು ಅಂತ ತುಂಬಾ ಟೆನ್ಷನ್ ಆಗಿದ್ದಾಳೆ, ಮನೆ ಪರಿಸ್ಥಿತಿ ಕೂಡ ಸರಿ ಇಲ್ಲ, ಅವಳನ್ನು ಕೂಡ ಕರ್ಕೊಂಡು ಹೋಗು ಹೋಗಮ್ಮ ನೀನು ಅಂದಾಗ ಇಲ್ಲಿ ಭಾಗ್ಯ ಹೋಗಲ್ಲ ಅಂತ ಹೇಳು ಅಂತ ಮನ್ಸಲ್ಲಿ ಅನ್ಕೋತಿದ್ದಾರೆ ಕುಸುಮ ಅವರು. ಸರಿ ಅನ್ಬಿಡ್ತಾರೆ ಭಾಗ್ಯ. ಅಯ್ಯೋ ಇದಕ್ ನಾನೇ ಅಲ್ವಾ ಹೇಳ್ಕೊಟ್ಟಿದ್ದು, ದೊಡ್ಡೋರ್ ಮಾತಿಗೆ ಹಿಂದಕ್ಕೆ ತಿರುಗಿ ಮಾತಾಡ್ಬಾರ್ದು ಅಂತ, ಆದ್ರೆ ಪಾಪ ಏನ್ ಮಾಡ್ಲಿ ಬರ್ತೀನಿ ಅಂತದಾಳೆ. ಆದ್ರೆ ಏಳ್ ಬಂದ್ರೆ ನಾನು ಹೋಟೆಲ್ಗೆ ಹೋಗೋಕ್ ಆಗೋದಿಲ್ಲ ಅಂತ. ನಂತರ ಈ ಕಡೆ ಕುಸುಮ ಅವರು ಒಂದು ಪಕ್ಕ ಪ್ಲಾನ್ ಮಾಡ್ಕೊಂಡೇ ಬಿಡ್ತಾರೆ. ಇಲ್ಲಿ ಶಾರದಾ ದೇವಿ ದೇವಸ್ಥಾನ ಇದೆ, ಅಲ್ಲಿ ನನ್ನ ಫ್ರೆಂಡ್ಸ್ ಅಲ್ಲೂ ಕೂಡ ಬನ್ನಿ ಅಂದಿದ್ರು, ಎಲ್ಲಾ ಕಡೆ ನಾನೇ ಹೋಗೋಕ್ಕಾಗತ್ತಾ, ಅಲ್ಲಿ ಭಾಗ್ಯ ಹೋಗ್ಲಿ, ನಾನು ಆ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ಕುಸುಮ ಹೇಳ್ತಾರೆ. ಹೌದೌದು ಅತ್ತೆ ಹೇಳ್ತಿರೋದು ಸರಿಯಾಗಿದೆ, ನನ್ಗೆ ಇಲ್ಲೇ ಹೋದ್ರೆ ಏನಾದ್ರೂ ಮನೆಗೆ ಅವಶ್ಯಕತೆ ಇದ್ರೆ ಮತ್ತೆ ಬರ್ಬೋದು ನಾನು, ಮಾವ ನಾನು ಇಲ್ಲೇ ಹೋಗ್ತೀನಿ ಅತ್ತೆ ಅಲ್ಲೇ ಹೋಗ್ಲಿ ಅಂತ ಇಬ್ರು ಕೂಡ ಹೊರಟೇ ಬಿಡ್ತಾರೆ. ಏನಿದು ಇಬ್ರು ನಡವಳಿಕೆ ಕೂಡ ತುಂಬಾ ವಿಚಿತ್ರವಾಗಿ ಇದೆಯಲ್ಲ, ಇಷ್ಟು ದಿನ ಇವ್ರ ನಡವಳಿಕೆ ಈ ರೀತಿ ಇರ್ಲಿಲ್ಲ, ನಿನ್ನೆಯಿಂದ ತುಂಬಾ ವಿಚಿತ್ರವಾಗಿ ವಿಯರ್ಡ್ ಆಗಿ ಬಿಹೇವ್ ಮಾಡ್ತಿದ್ದಾರೆ ಅತ್ತೆ ಸೊಸೆ ಅಂತ ಧರ್ಮ ಅಂಕಲ್ ಅನ್ಕೋತಾರೆ. ನಂತರ ಹೇಗೋ ಏಳು ದಿನ ಆರಾಮಾಗಿ ಹೋಟೆಲ್ಗೆ ಕೆಲ್ಸಕ್ಕೆ ಹೋಗಿ ಬರ್ಬೋದು ಅಂತ ಕುಸುಮ ಅವರು ಅನ್ಕೋತಿದ್ರೆ ಈ ಕಡೆ ಧರ್ಮ ಅಂಕಲ್ ಕುಸುಮ ಅಂತ ಜೋರಾಗಿ ಚೀರ್ತಾರೆ. ಏನಾಯ್ತು ಏನು ದೇವಸ್ಥಾನಕ್ಕೆ ಹೋಗೋಕ್ ರೆಡಿ ಆಗ್ತಿದೆ ಅಂದಾಗ, ಅದಿರ್ಲಿ ಮೊದ್ಲು ಈ ಪೇಪರ್ ನೋಡು, ಅದಕ್ಕಿಂತ ಮುಖ್ಯ ಅಂತ ಹೇಳಿದಾಗ ಈ ಕಡೆ ಅದನ್ನ ನೋಡಿ ಖುಷಿ ಆಗುತ್ತೆ. ತಕ್ಷಣ ಭಾಗ್ಯನ್ ಕರೆದ ತಕ್ಷಣ ಮಕ್ಳ ಜೊತೆ ಭಾಗ್ಯ ಬರ್ತಾರೆ. ಏನಾಯ್ತು ಅತ್ತೆ, ದೇವಸ್ಥಾನಕ್ಕೆ ಹೋಗೋಕೆ ರೆಡಿ ಆಗ್ತಿದೆ ಅಂದಾಗ ನೋಡಿಲ್ಲ ಅಂತ ಹೇಳ್ತಿದ್ದಾರೆ. ಅಷ್ಟ್ರಲ್ಲಿ ತಾಂಡವ್ ಮತ್ತೆ ಸುನಂದ್ ಅವ್ರು ಕೂಡ ಬರ್ತಾರೆ. ಈ ಮನೆಯವ್ರಿಗೆ ಕಿರಿಚ್ಲಿಲ್ಲ ಅಂದ್ರೆ ಅರ್ಗದೇ ಇಲ್ಲ ಅನ್ಸತ್ತೆ ಊಟ ಅಂತ ಹೇಳ್ತಿದ್ರೆ, ಹೌದು ಪಕ್ಕದ ಮನೆಗೆ ಕಿವಿ ಕಟ್ ಮಾಡಿ ಇಡ್ಲಿಲ್ಲ ಅಂದ್ರೆ ಇವ್ರಿಗೂ ಊಟ ಅರ್ಗಲ್ಲ ಅನ್ಸುತ್ತೆ ಅಂತ ಕುಸುಮ ಅವ್ರು ಹೇಳ್ತಾರೆ. ಹಾಗೇನಿಲ್ಲ, ನಾವೇನ್ ಕಿವಿ ಕಟ್ ಮಾಡಿ ಇಟ್ಟಿಲ್ಲ ಅಂತ ಸುನಂದ್ ಅವರು ಹೇಳ್ತಿದ್ದಾರೆ. ಇನ್ನೇನು ಮತ್ತೆ ನಾನು ನನ್ನ ಸೊಸೆ ಕರೆದಕ್ಕೆ ನೀವ್ಯಾಕೆ ಬಂದಿದ್ದು ಅಂತ ಹೇಳ್ತಿದ್ದಾರೆ. ನಂತರ ನೀನು ಸ್ಕೂಲ್ಗೆ ಹೋಗ್ಬಿಟ್ ಬಾ ಅಂತ ಹೇಳಿದಾಗ ಯಾಕೆ ಏನು ಅಂದಿದ್ರೆ, ಇವತ್ತು ನಿನ್ನ ರಿಸಲ್ಟ್ ಅನೌನ್ಸ್ ಆಗ್ತದೆ, ಕೆಲವೊಂದು ಜನ ಆಡ್ಕೊಂಡಿದ್ರಲ್ವ, ಅದಕ್ಕೆಲ್ಲ ಉತ್ತರ ಕೊಡೋ ಸಮಯ, ಈ ಕುಸುಮ ತಗೊಂಡಿದ್ದ ನಿರ್ಧಾರ ತಪ್ಪಲ್ಲ ಅಂತ ತಿಳಿಸೋ ಸಮಯ ಅಂತ ಹೇಳ್ತಿದ್ರು. ಹೋ ವಾರೆವ್ವಾ, ವಿದ್ಯೆ ಇಲ್ದಿದ್ದರು ಪಾಪ ಅತ್ತೆ ಮರ್ಯಾದೆ ಉಳ್ಸೋಕೆ ಒಂದು ಸಬ್ಜೆಕ್ಟಲ್ಲಾದರೂ ಪಾಸ್ ಆಗಿದ್ರೆ ಓಕೆ, ಏನಾದರೂ ಎಲ್ಲ ಸಬ್ಜೆಕ್ಟಲ್ಲೂ ಫೇಲ್ ಆಗಿದ್ರೆ ಮುಗೀತು ಕತೆ ಅಂತ ಆಡ್ಕೋತಿದ್ದಾರೆ ತಾಂಡವ್. ಪಾಸ್ ಆಗೋದಲ್ಲ, ಜಸ್ಟ್ ಪಾಸ್ ಕೂಡ ಆಗೋದಿಲ್ಲ, ಫೇಲೇ ಆಗಿರ್ಬೋದು, ಒಂದು ಸಬ್ಜೆಕ್ಟ್ ಪಾಸ್ ಆಗಿದ್ರೆ ಹೆಚ್ಚು ಅಂತ ಆಡ್ಕೋತಿದ್ದಾರೆ. ಸರಿಯಾಗೇ ಹೇಳಿದ್ರಿ ಅಳಿಯ ಅಂದ್ರೆ ಅಂತ ಸುನಂದವ್ರು ಕೂಡ ಬ್ಯಾಟಿಂಗ್ ಮಾಡ್ತಿದ್ದಾರೆ ಅವ್ರ ಪರ. ನಂತರ ನೋಡು ಭಾಗ್ಯ, ಯಾರ ಮಾತಕ್ಕೂ ಕೂಡ ಕಿವಿ ಹಾಕೋಬೇಡ, ಮಾತಾಡೋರು ಮಾತಾಡ್ತಾರೆ, ಯಾರು ಕೈಲಿ ಆಗಲ್ವೋ ಅವರು ಸುಮ್ಮನೆ ವಿನಾಕಾರಣ ಏನೇನೋ ಮಾತಾಡ್ತಾರೆ, ಅವ್ರ ಕೈಲೇ ಏನೂ ಮಾಡೋಕ್ಕಾಗಲ್ಲ, ಆದರೂ ಕೂಡ ಇನ್ನೊಬ್ರ ಬಗ್ಗೆ ಮಾತಾಡೋಕೇನು ಕಡಿಮೆ ಇಲ್ಲ. ನೀನು ಸ್ಕೂಲ್ಗೆ ಹೋಗಿ ನಿಂದು ತನ್ವೀರ್ ಮಾರ್ಕ್ಸ್ ಎಷ್ಟು ಅಂತ ನೋಡಿಕೊಂಡು ಬನ್ನಿ ಅಂತ ಹೇಳ್ತಾರೆ. ಈ ಕಡೆ ಇವತ್ತಿನ ಆನ್ಲೈನ್ ಪ್ರಪಂಚದಲ್ಲಿ ಸ್ಕೂಲ್ಗೆ ಹೋಗಿ ಮಾರ್ಕ್ಸ್ ನೋಡ್ಬೇಕಾ ಅಂತ ಕೂಡ ತಾಂಡವ್ ಹೇಳ್ತಾರೆ. ಆದರೆ ಭಾಗ್ಯನ ಸ್ಕೂಲಿಗೆ ಕಳಿಸ್ತಿದ್ದಾರೆ. ಹಾಗಿದ್ರೆ ಭಾಗ್ಯ ಪಾಸ್ ಆಗಿದ್ದಾರೆ, ಖಂಡಿತ ಪಾಸ್ ಆಗಿದ್ದಾರೆ, ಫಸ್ಟ್ ಕ್ಲಾಸ್ ಡಿಸ್ಟಿಂಕ್ಷನಲ್ಲೇ ಪಾಸ್ ಆಗಿರ್ತಾರೆ. ಈ ಕಡೆ ತನ್ವಿ ಮಾರ್ಕ್ಸ್ ಎಷ್ಟು, ಅಮ್ಮಗಿಂತ ಮಗಳ, ಮಗಳಿಗಿಂತ ಅಮ್ಮನ ಅಷ್ಟೇ ಅಂತಾನೆ ಕಾದ್ ನೋಡ್ಬೇಕಾಗಿದೆ. ತಾಂಡವಂತೂ ಬೆಕ್ಕಸ ಬೆರಗಾಗೋದಂತೂ ಗ್ಯಾರಂಟಿ, because Bhagya marks ಅಷ್ಟು ಸೂಪರ್ವಾಗಿ ಬಂದಿರುತ್ತೆ. ಒಂದು ಹೆಣ್ಮಗಳಾಗಿ ಸಂಸಾರ ನೋಡ್ಕೊಂಡು ಇಂಥ ಒಳ್ಳೆ ಮಾರ್ಕ್ಸ್ ತೆಗೆದು ಪಾಸ್ ಆಗೋದು ತುಂಬಾನೇ ಕಷ್ಟ. ಜೊತೆಗೆ ಸ್ಕೂಲ್ಗೆ ಒಂದು ಒಳ್ಳೆ ಹೆಸರನ್ನ ಕೂಡ ತಗೊಂಡು ಬಂದಿದ್ದಾರೆ ಭಾಗ್ಯ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೋಬೇಕು ಅಂದರೆ, ಟಿವಿಗೂ ಮೊದಲೇ ನೋಡಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗೋಸ್ಕರ, ಪೂರ್ತಿ ಸಂಚಿಕೆ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.